ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಬದುಕಿನ ದಾರಿ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇನೆ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ಏನು ಹೇಳಬೇಕೆಂದಿದ್ದೇನೆ ಎಂದರೆ, ಛತ್ರಪತಿ ಶಿವಾಜಿಯನ್ನ ಹತ್ಯೆಗೈದರು ಯಾರು ಎಂದು ನೋಡೋಣ. 16ನೆಯ ವಯಸ್ಸಿನಲ್ಲಿ ಆತ ಖಡ್ಗ ಹಿಡಿದು ಯುದ್ಧ ಮಾಡಿದ ವೀರ, ಯುದ್ಧದ ತಂತ್ರಗಳಲ್ಲಿ ಚಾಣಾಕ್ಷ, ತನ್ನ ರಾಜ್ಯದಲ್ಲಿ ಪ್ರಜೆಗಳಿಗೆ ಕಷ್ಟ ಬಂದರೆ ಹಾಗೂ ಮಹಿಳೆಯರಿಗೆ ಕ್ಷೇಮ ರಕ್ಷಣೆಯನ್ನ ಕೋರುವ ಮಹಾನುಭಾವ, ಸತಿ ಸಹಗಮನ ಪದ್ಧತಿಯನ್ನ ರದ್ದುಗೊಳಿಸಿ ಹೆಣ್ಣು ಮಕ್ಕಳ ಕೈಯಲ್ಲಿ ಅಣ್ಣ ಎಂದು ಕರೆಸಿಕೊಂಡ ಪುಣ್ಯಾತ್ಮ, ಮರಾಠ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಮೊಘಲ್ ಸಾಮ್ರಾಜ್ಯದ ವಿರುದ್ಧ ರಣಕಹಳೆಯನ್ನು ಮುಳುಗಿಸಿದ ವೀರ. ಈ ವೀರನ ಹೆಸರೇ ಸ್ಥೈರ್ಯ ಪರಾಕ್ರಮಗಳಿಗೆ ನಿದರ್ಶನವಿದ್ದಂತೆ. ಆತನೇ ಶಿವಾಜಿ ರಾಜ ಭೋಸ್ಲೆ, ಆತನೇ ಛತ್ರಪತಿ ಶಿವಾಜಿ. ಸ್ನೇಹಿತರೆ, ಈ ವೀರನ ಯಶೋಗಾಥೆಯನ್ನ ನೀವೆಲ್ಲರೂ ಕೇಳಿದ್ದೀರಿ. ಆ ವೀರನ ಕಥೆಯನ್ನ ಎಷ್ಟು ಹೇಳಿದರೂ ಎಷ್ಟು ಬಾರಿ ಕೇಳಿದರೂ ಕಡಿಮೆನೇ. ಅಂದೇ ಅದೆಷ್ಟು ಯುವಕರಿಗೆ ಆತನೇ ಸ್ಫೂರ್ತಿದಾಯಕನಾಗಿದ್ದಾನೆ ಎಂದು ಹೇಳುತ್ತಾ ಮತ್ತೆ ಛತ್ರಪತಿ ಶಿವಾಜಿ ಕ್ರಿಸ್ತಶಕ 1930 ಫೆಬ್ರವರಿ 19ರಂದು ವೈಶಾಖ ಮಾಸ ಶುಕ್ಲಪಕ್ಷ ಸದಿಯ ದಿನದಂದು ಪುಣೆ ಜಿಲ್ಲೆಯ ಜುನ್ನರ್ ಪಟ್ಟಣದಲ್ಲಿ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ತಾಯಿಯ ಹೆಸರು ಜೀಜಾಬಾಯಿ, ತಂದೆಯ ಹೆಸರು ಶಹಾಜಿ. ತನ್ನ ತಾಯಿಗೆ ಜೀಜಾಬಾಯಿಗೆ ಸಂಭಾಜಿಯ ನಂತರ ಹುಟ್ಟಿದ ಎಲ್ಲ ಮಕ್ಕಳು ಸಾವನ್ನಪ್ಪುತ್ತಿರುವಾಗ ಶಿವಾಯಿ ಎಂಬ ಪಾರ್ವತಿಯ ದೇವಿಯ ಹೆಸರನ್ನು ಶಿವಾಜಿಗೆ ಇಡುತ್ತಾರೆ. ಸಂಭಾಜಿ ಮತ್ತು ಶಿವಾಜಿ ಇಬ್ಬರು ಅಣ್ಣ ತಮ್ಮಂದಿರು. ಶಿವಾಜಿಯ ವ್ಯಕ್ತಿತ್ವ ಪ್ರಮುಖ ನಾಲ್ಕು ಗುರುಗಳು ಸಾಗತ್ಯದಲ್ಲಿ ಬೆಳೆಯುತ್ತಾನೆ ಆ ಶಿವಾಜಿ. ಅವರೆಂದರೆ ಇವರೆಲ್ಲರ ಮಾರ್ಗದಲ್ಲಿ ದರ್ಶನದಿಂದಾಗಿ ಅತ್ಯಂತ ಪರಾಕ್ರಮಿಯಾಗಿ, ಬಹಳ ಬಲಶಾಲಿಯಾಗಿ, ಧೈರ್ಯವಂತ, ಮೇಧಾವಿಯಾಗುತ್ತಾರೆ ಶಿವಾಜಿ. ಶಿವಾಜಿಯ ಮೊದಲನೆಯ ಗುರು ಜೀಜಾಬಾಯಿ. ಬಾಲ್ಯದಲ್ಲಿ ಜೀಜಾಬಾಯಿಯು ಹೇಳಿದ ಕಥೆಗಳನ್ನು ಶಿವಾಜಿಯನ್ನ ಪರಾಕ್ರಮಕಾರಿಯಾಗಿ ಮಾಡುತ್ತವೆ. ಎರಡನೆಯ ಗುರು ದಾದಾಜಿ ಕೊಂಡದೇವ್. ಇವರಿಂದ ರಾಜಕೀಯ ಯುದ್ಧ ತಂತ್ರ ಕಲಿಯುತ್ತಾರೆ. ಶಿವಾಜಿಯ ಮೂರನೆಯ ಗುರು ತುಕಾರಾಮ್. ಇವರ ಹತ್ತಿರ ಸಾಮಾಜಿಕ ಸಾಮರಸ್ಯವನ್ನು ಕಲಿಯುತ್ತಾರೆ. ಇನ್ನು ನಾಲ್ಕನೆಯ ಗುರು ಸಮರ್ಥ ರಾಮದಾಸ್. ಇವರ ಹತ್ತಿರ ಆಧ್ಯಾತ್ಮಿಕ, ಹೈಂದವ್ ಹರಿರಕ್ಷಣೆ ಜೀವನದ ಪರಮಾರ್ಥ ಎಂಬ ವಿಷಯವನ್ನು ತಿಳಿದುಕೊಳ್ಳುತ್ತಾರೆ. ಈ ರೀತಿಯಾಗಿ ಶಿವಾಜಿಯ ವ್ಯಕ್ತಿತ್ವ ಎಲ್ಲ ಕಡೆ ಶ್ರೇಷ್ಠವಾದ ರೀತಿಯಲ್ಲಿ ತೀಡಿ ತಿದ್ದಲಾಗಿತ್ತು. ಒಂದು ಬಾರಿ ಶಿವಾಜಿಯ ತಂದೆ ಶಹಾಜಿ ಕೆಲಸ ಮಾಡುತ್ತಿದ್ದ ದರ್ಬಾರಿಗೆ ಶಿವಾಜಿಯು 12ನೆಯ ವಯಸ್ಸಿನವನಾಗಿದ್ದಾಗ ಆತನನ್ನ ಅವರ ತಂದೆ ಬಿಜಾಪುರದ ಸುಲ್ತಾನರ ದರ್ಬಾರಿಗೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಸುಲ್ತಾನರಿಗೆ ಸಲಾಂ ಮಾಡಿದ ತಂದೆಯನ್ನು ನೋಡಿ ಮಗನಿಗೆ ಸಂಕುಚಿತವಾಗುತ್ತದೆ. ಆಗ ತಂದೆಯು ಮಗನಿಗೆ ಕೂಡ ಸಲಾಂ ಮಾಡಲು ಹೇಳುತ್ತಾರೆ. ಆದರೆ ಶಿವಾಜಿ ಅನ್ಯ ರಾಜರಿಗೆ ತಲೆಬಾಗಿಸಿ ಸಲಾಂ ಮಾಡುವುದಿಲ್ಲ ಎಂದು ಹೇಳುತ್ತಾನೆ. ಮಗನ ಆ ಧೈರ್ಯವನ್ನ ನೋಡಿ ಮನಸ್ಸಿನಲ್ಲಿ ಮೆಚ್ಚಿಕೊಂಡು ಪ್ರಶಂಸಿಸಿಕೊಳ್ಳುತ್ತಾರೆ. ಶಿವಾಜಿಯನ್ನ ಬಾಲ್ಯದಲ್ಲಿ ಅಷ್ಟೊಂದು ದೇಶಭಕ್ತಿ, ತನ್ನ ಧರ್ಮದ ಅಭಿಮಾನಿಯಾಗುವಂತೆ ಬೆಳೆಸಿದ್ದು ಆತನ ತಾಯಿ ಜೀಜಾಬಾಯಿ. ಅದು 1645. ಆಗ ಶಿವಾಜಿಗೆ 16 ವರ್ಷ ಆಯಸ್ಸು. ಆಗ ಖಡ್ಗವನ್ನು ಹಿಡಿದು ಮೊಘಲ್ ಸಾಮ್ರಾಜ್ಯದ ಸಾವಿರಾರು ಸೈನಿಕರ ವಿರುದ್ಧ ಶಿವಾಜಿಯು ಹೋರಾಡುತ್ತಾನೆ. ಬಿಜಾಪುರದ ಸುಲ್ತಾನರ ಅಧೀನದಲ್ಲಿದ್ದ ತೋರಣ ಕೋಟೆಯ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಳ್ಳುತ್ತಾನೆ. 1647 ವರ್ಷದಲ್ಲಿ ಕುಂದನ ರಾಜ್ಗಢ ಕೋಟೆಯ ಮೇಲೆ, ಪುಣೆ ದಕ್ಷಿಣ ಭಾರತದ ಪ್ರಾಂತ್ಯದ ಮೇಲೆ ತನ್ನ ಅಧಿಕಾರವನ್ನು ಸಾಧಿಸುತ್ತಾನೆ. ಶಿವಾಜಿಗೆ 1654ರಲ್ಲಿ ಪಶ್ಚಿಮ ಕೊಂಕಣ ತೀರವನ್ನು ಗೆದ್ದುಕೊಳ್ಳುತ್ತಾನೆ. ಯುದ್ಧದಲ್ಲಿ ಸೋಲಾಗುವುದು ಎಂದು ಆಲೋಚನೆ ಬಂದರೆ ಮೊದಲು ಯುದ್ಧದಿಂದ ತಪ್ಪಿಸಿಕೊಂಡು ಸರಿಯಾದ ಸಮಯ ಬಂದಾಗ ಮತ್ತೆ ದಾಳಿ ಮಾಡುತ್ತಿದ್ದಾನೆ ಎಂದು ಮೊದಲು ಪ್ರಪಂಚಕ್ಕೆ. 1666 ಮೇ 29ರಂದು ಶಿವಾಜಿಯನ್ನ ಆಗ್ರಾದಲ್ಲಿ ಬಂಧಿಸುತ್ತಾರೆ. ಅಲ್ಲಿಂದ ಶಿವಾಜಿಯನ್ನ ಅಫ್ಘಾನಿಸ್ತಾನಕ್ಕೆ ಕಳುಹಿಸಲು ಪ್ರಯತ್ನಿಸುತ್ತಾರೆ. ಅದನ್ನು ಕೇಳಿಕೊಂಡು ಶಿವಾಜಿ ಅಲ್ಲಿಂದ ತಪ್ಪಿಸಿಕೊಂಡು ಹೋಗುತ್ತಾನೆ. 1684ರಲ್ಲಿ ಜೂನ್ 6ರಂದು ಆನಂದನಾಮ ಸಂವತ್ಸರ ಜ್ಯೇಷ್ಠ ಶುಕ್ಲ ಗುರುವಾರದಂದು ಕ್ಷತ್ರಿಯ ಕುಲದ ವಂಶಸ್ಥ ಸಿಂಹಾಧೀಶ್ವರ ಶಿವಾಜಿ ಮಹಾರಾಜರಾಗಿ ಶಿವಾಜಿಗೆ ಪಟ್ಟಾಭಿಷೇಕವಾಗುತ್ತದೆ. ಶಿವಾಜಿಯನ್ನ ನಾಶ ಮಾಡಬೇಕೆಂದು ಅಂದವರಿಗೆ ಶಿವಾಜಿಯ ಎರಡನೇ ಹೆಂಡತಿ ಸೌರಹಾಬಾಯಿ ಆಯುಧವಾಗುತ್ತಾಳೆ. ಶಿವಾಜಿಗೆ ಇಬ್ಬರು ಮಕ್ಕಳು. ಮೊದಲನ ಹೆಂಡತಿಯ ಮಗ ಸಂಭಾಜಿ, ಎರಡನೇ ಹೆಂಡತಿಯ ಮಗ ರಾಜಾರಾಮ್. ಶಿವಾಜಿ ಸಂಭಾಜಿಯನ್ನು ಬಹಳ ಪ್ರೀತಿಸುತ್ತಿದ್ದ. ಶಿವಾಜಿಯ ಸಾಮ್ರಾಜ್ಯದಲ್ಲಿ ಸಂಭಾಜಿಯ ಮಾತುಗಳು ಹೆಚ್ಚಿಗೆ ನಡೆಯುತ್ತಿದ್ದವು. ಇದನ್ನು ನೋಡಿ ಸಹಿಸಿಕೊಳ್ಳದ ಸೌರಹಾಬಾಯಿ ಶತ್ರುಗಳೊಂದಿಗೆ ಕೈಜೋಡಿಸಿ ಹೀಗಾಗಿ ಶಿವಾಜಿಗೆ ರಕ್ತ ವಾಂತಿಯಾಗಿ ಹಾಸಿಗೆ ಹಿಡಿದು ನಿಧನರಾಗುತ್ತಾರೆ. ಕೆಲವರು ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ, ಆ ಸೌರಹಾಬಾಯಿಯು ಶಿವಾಜಿಗೆ ಸ್ವಲ್ಪ ಹಾಲಿನಲ್ಲಿ ವಿಷವನ್ನ ಸೇರಿಸಿ ಕೊಟ್ಟಳು ಎಂದು ಬರೆದಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ತರನದ ದಾಖಲಾತಿಗಳು ಅಥವಾ ಯಾವುದೇ ತರನದ ಐತಿಹಾಸಿಕ ಕಲೆಗಳು ನಮಗೆ ಸಿಕ್ಕಿಲ್ಲ. ಆದ ಕಾರಣ ಇದನ್ನು ನಾವು ಸರಿಯಾದ ಘಟನೆಯಿಂದ ನಿರ್ಧರಿಸಲು ಸಾಧ್ಯವಾಗುವುದಿಲ್ಲ ಎಂದು ಹೇಳುತ್ತಾ ಈ ವಿಡಿಯೋವನ್ನು.